Hi friends, welcome to Sunil Truck Vlogs. Vlog ಏನಪ್ಪ ಅಂದರೆ, ಇಷ್ಟು ದಿವಸದಿಂದ ಇನ್ನೊಂದು ಚಾನಲ್ ಲಾಗ್ ಮಾಡ್ತಾಯಿದ್ದೆ. ಅದರಲ್ಲಿ ಯಾಕೋ ನನಗೆ ಅಷ್ಟೊಂದು ರೀಚ್ ಸಿಗಲಿಲ್ಲ. ಅದಕ್ಕೋಸ್ಕರ ಮತ್ತೆ ಹೊಸ ಚಾನಲ್ ಓಪನ್ ಮಾಡಿದೆ. ಇದರಲ್ಲಿ ಏನಪ್ಪ ಅಂದರೆ, ನನ್ನ ಹೆಸರಲ್ಲೇ ಇಟ್ಟು ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ನನ್ನ ಹೆಸರಲ್ಲೇ ಇಟ್ಟು ಹೊಸದಾಗಿ ಲಾಗ್ ಮಾಡ್ತಾಯಿದ್ದೀನಿ. ಈಗ ನಾವು ಅಂದ್ರೆ ಲೋಡ್ ಎಲ್ಲಿಗಪ್ಪ ಅಂದರೆ ನಾಗಾಲ್ಯಾಂಡ್ಗೆ. ಯಾಕಂದರೆ ಫಸ್ಟ್ ಲೋಡೇ ಲಾಂಗ್ ತುಂಬೋಣ ಅಂತ ಹೇಳ್ಬಿಟ್ಟು ನಾಗಾಲ್ಯಾಂಡಕ್ಕೆ ಲೋಡ್ ತುಂಬ್ತಾಯಿರೋದು. ಲೋಡ್ ಬಂದು ಡ್ರಿಂಕ್ಸು, ಮಿಲ್ಟ್ರಿ ರಮ್ ಅಂತ ಹೇಳ್ಬಿಟ್ಟು. ಇದು ನೋಡೋಣ ಯಾವ ಥರ ಲೋಡಿಂಗ್ ಆಗುತ್ತೆ ಅಂತ ತೋರಿಸ್ತೀನಿ. ಅನ್ನೋದಂದರೆ ನನಗೆ ಇದು ಹಳೆ ಚಾನಲಲ್ಲಿ ಅಷ್ಟೊಂದು ರೀಚ್ ಸಿಗಲಿಲ್ಲ. ಇದರಲ್ಲಾದರೂ ಸಪೋರ್ಟ್ ಮಾಡ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ. ಅದರಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಗುರು, ನಾವು ಬಂದು ಈಗ ಕುಂಬಳಗೂಡು ಬೈಪಾಸ್ ಕೆಳಗಡೆ ಇದ್ದೀರಿ, ಸರ್ವಿಸ್ ರಿಂಗ್ ರೋಡಲ್ಲಿ. ಇದು ಬಂದು ಅಮೃತ್ ಫ್ಯೂಷನ್ ಅನ್ನೋ ಕಂಪ್ನಿ. ನಮ್ಕೊ ಮುಂಚೆ ಆಲ್ರೆಡಿ ಗಾಡಿಗಳು ಬಂದವೆ ಇಲ್ಲಿ. ಬಂದು ತಮಿಳ್ನಾಡು ಗಾಡಿಗಳು ಲೋಕಲ್ ಆಗೋದಂತೆ ಈ ಕೊಚ್ಚಿನ್ ಕಡೆ ಮತ್ತು ತಮಿಳ್ನಾಡು ಕಡೆ. ನಾನು ನಿನ್ನೆನೆ ಬರೋವಾಗ ಏನು ಮಾಡಿದೆ, ಗೂಡು ಹಾಕ್ಬಿಟ್ಟೆ. ಇಲ್ಲ ಗೂಡು ಹಾಕ್ಬಿಟ್ಟೆ. ಗೂಡು ಹಾಕ್ಬಿಟ್ಟು, ಯಾಕಂದ್ರೆ ಮೊದಲೇ ಹೇಳಿದ್ರು ಗೂಡು ಬೇಕಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ನಾವು ಗೂಡು ಹಾಕಿ ಮಡಗಿದ್ರು ಗಾಡಿನ. ಇನ್ನು ಒಳಗಡೆ ಕರ್ಕೊಂತಾರೆ, ಎಷ್ಟು ಕರ್ಕೊಂತಾರೆ ಗೊತ್ತಿಲ್ಲ. ನೋಡೋಣ, ಬಂದು ಟೈಮ್ ಎಂಟೂವರೆ, ನೋಡ್ಬೇಕು ಎಷ್ಟು ಕರ್ಕೊಂತಾರೆ ನಾನು ಅಂತ ಕರೆದ್ರು. ಇವಾಗ ತಾನು ಟಾರ್ಪಾಲ್ ಎತ್ತಿ ಮೇಲ್ಗಡೆ ಹಾಕಿದೆ. ಹಾಕ್ಬಿಟ್ಟು ಒಳಗಡೆ ಎಲ್ಲ ನೀಟಾಗೈತೆ, ನೀಟಾಗೈತೆ ಇಲ್ಲ ಅಂತ ಹೇಳಿದರು. ಚೆಕ್ ಮಾಡಿದ್ಬಿಟ್ಟು ಹೋಗೋರು. ಇವಾಗ ಒಳಗಡೆ ಹೋಗಿದ ತಕ್ಷಣ ಲೋಡ್ ಮಾಡ್ತಾರೆ. ಗೌರ್ಮೆಂಟ್ ಕಂಪ್ನಿ ಇದು, ಒಳಗಡೆ ವೀಡಿಯೋ ಮಾಡೋಂಗಿಲ್ಲ. ಲೋಡೆಲ್ಲ ಆಗಿ ಈಚೆ ಹೋದ್ಮೇಲೆ ವೀಡಿಯೋ ಮಾಡ್ತೀನಿ. ಯಾಕಂದ್ರೆ ಮತ್ತೆ ವಿಡಿಯೋ ಮಾಡಿಸಿ ಹಾಕೊಂಡು ಹಾಕೊಂಡ್ರೆ ಸುಮ್ಮನೆ ರಿಸ್ಕ್ ಯಾಕೆ. ಇಲ್ಲಿ ವಿಡಿಯೋ ಮಾಡೋಂಗಿಲ್ಲ, ಅದಕ್ಕೆ ಇಲ್ಲಿ ಡ್ರಿಂಕ್ಸ್ ಲೋಡ್ದು ವಿಡಿಯೋ ಮಾಡಲ್ಲ. ಒಳಗಡೆ ಈಚೆ ಹೋದ್ಮೇಲೆ ನೋ ಮಾಡ್ತೀನಿ. ಯಾಕಂದರೆ ಇಲ್ಲಿ ಮಾಡಿ ಸಿಕ್ಕಾಕೊಂಡ್ರೆ ಸುಮ್ಮನೆ ರಿಸ್ಕ್ ಯಾಕೆ ಅಂತ ಹೇಳ್ಬಿಟ್ಟು. ಗೌರ್ಮೆಂಟ್ ಕರ್ನಾಟಕ ಸರ್ಕಾರ ಬೇರೆ ಅಂತ ಹಾಕೋದು. ಇದೆಲ್ಲ ಹೈ ರಿಸ್ಕ್ ಏರಿಯಾಗಳು, ಅದಕ್ಕೆ ಯಾಕೆ ಬೇಕು ವಿಡಿಯೋ ಮಾಡೋದು ಬೇಡ. ಒಳಗಡೆ ಲೋಡಾದ್ಮೇಲೆ ಈಚೆ ಆದ್ಮೇಲೆ ಮಾಡ್ತೀನಿ ವಿಡಿಯೋ. ಲೋಡೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ಹಗ್ಗ ಹಾಕಂತ ಹೇಳಿದ್ರು. ಮತ್ತು ನೋಡಿದ್ರೆ ಲೋಡೆಲ್ಲ ಮುಂದ್ಗಡೆ ಹಾಕ್ಬಿಟ್ಟವ್ರೆ, ಹಿಂದ್ಗಡೆ ಹಾಕಂದ್ರೆ ಹಾಕಲಿಲ್ಲ. ಇಲ್ಲ ಹಿಂದ್ಗಡೆ ವೆಯ್ಟ್ಲೆಸ್ ಹಾಕ್ತೀರಿ, ಮುಂದ್ಗಡೆ ವೆಯ್ಟ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಹಾಕಲಿಲ್ಲ. ಸರಿ, ಇನ್ನೇನು ಮಾಡೋದು, ಹಗ್ಗ ಹಾಕೋಣ. ಹಗ್ಗ ಹಾಕೊಂಡಿದ್ದಾಯಿತು. ಹಗ್ಗ ಎಲ್ಲ ಹಾಕೊಂಡು ಹಿಂದ್ಗಡೆ ಎಲ್ಲ ನೀಟಾಗಿ ಚೆಕ್ ಮಾಡ್ಕೊಂಡ್ರಿ. ಯಾಕಂದರೆ ಮೂರು ಸಾವಿರದ ಎಂಟುನೂರು ಕಿಲೋಮೀಟ್ರ್ ಹೋಗ್ಬೇಕು, ಅದಕ್ಕೋಸ್ಕರ ನೀಟಾಗಿ ಹಗ್ಗ ಹೊಡ್ಕೊಂಡು ಬಿಲ್ಗೋಸ್ಕರ ಕಾಯ್ತಾಯಿದ್ರಿ. ನೋಡೋಣ ಎಷ್ಟೊತ್ತು ಬಿಲ್ ಕೊಡ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡಬೇಕು. ಲೋಡೆಲ್ಲ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಮಾಡ್ಕೊಂಡು ಸೀದಾ ಹಗ್ಗ ಎಲ್ಲ ಹೊಡೆದಿದ್ದಾಯಿತು. ಸೈಡ್ಗೆ ಹಾಕಿದ್ದಾರೆ, ಈಗ ಬಿಡ್ಬೇಕು ಇಲ್ಲಿಂದ. ಲೋಡೆಲ್ಲ ಮುಂದೆ ಇದ್ದಂಗೆ ಐತೆ. ಬ್ಯಾಕ್ ಟೈರ್ಗಳೆಲ್ಲ ಕುತ್ಕೊಂಡಿಲ್ಲ ಒಂಚೂರು ಕೂಡ. ಚೆಕ್ ಮಾಡ್ಬೇಕು, ಕಿತ್ತ ಕಾಟ ಎಷ್ಟು ಬರ್ತದೆ ನೋಡಬೇಕು. ಎಲ್ಲ ಕಂಪ್ಲೀಟ್ ಆಯಿತು. ಹಗ್ಗ ಎಲ್ಲ ಹೊಡ್ಕೊಂಡಿದ್ದಾಯಿತು. ನಮ್ಮ ಅಚ್ಚಾಗ ಊಟ ತಿನ್ನೋಣ ಅಂತ ಕರೀತಾವನೆ, ಊಟ ತಿನ್ನೋಣ ಅಂತೇಳಿ. ಇಲ್ಲಿ ಐತೆ ಕ್ಯಾಂಟೀನು, ಬಟ್ ಊಟ ತಿನ್ನೋಕೆ ಇಲ್ಲಿ ಚೆನ್ನಾಗಿದೆ ಊಟ, ಇಲ್ಲಿ ಚೆನ್ನಾಗಿಲ್ಲ ಅಂತೆ. ಅದಕ್ಕೆ ಈಚೆ ಹೋಗಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಇನ್ನು ವೀಡಿಯೋ ಮಾಡೋಷ್ಟೊತ್ತಿಗೆ ಇಲ್ಲಿ ಬರ್ತಾರೆ ಸೆಕ್ಯೂರಿಟಿ ಹೋಗೋ ಅಂತ ಹೇಳ್ಬಿಟ್ಟು. ಒಂದು ಊಟ ಮುದ್ದೆ ಬಜ್ಜಿ ಮಚ ಈ ಕಟಿಂಗ್ ಶೇಪ್ ಇರೋದೇ, ಈ ಕಟಿಂಗ್ ಶೇಪ್ ಕೊಂಡು ಅಟ್ಲೇ ಉಂಡಾಕದ್ರ ಲೋಡಿಂಗ್ ಬಂದ ನಂದು ಒಂದೇ ಒಂದು ಗಾಡಿ ಇದ್ದಿದ್ದು, ಇವಾಗ ನೋಡಿ ಎಷ್ಟು ಗಾಡಿಗೆ ಬಂದೋಯ್ತು. ಒಂದು, ಮೂರು, ಇನ್ನು ಆಲ್ರೆಡಿ ಮೂರು ಗಾಡಿ ಲೋಡ್ ಆಗ್ಬೋದು ಈಚೆ. ಯಾರಪ್ಪ ಟಾರ್ಪಲ್ ಮಾಡ್ತಾನೆ ಪಾಪ ಕಂಟೈನರು. ದಿನ ಭಯಂಕರ ಲೋಡ್ ಆಗ್ತದೆ ಇಲ್ಲಿ. ನೋಡ್ತದೆ ಕತ್ಲಾಗೈತು. ಟೈಮ್ ಬಂದು ಆ್ಯಕ್ಚುಲಿ ಈಗ ಏಳುವರೆ ಏಳುವರೆ ಆದರೂ ಕೂಡ ಒಂದು ಗಾಡಿ ಲೋಡ್ ಮಾಡ್ತಾವ್ರೆ ಇಲ್ಲಿ. ಗಾಡಿ ಲೋಡ್ ಮಾಡ್ತಾವ್ರೆ. ಬಿಲ್ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡುವರೆ ಲೋಡ್ ಆಗಿರೋ ಗಾಡಿ, ನಿಲ್ಲಿಸಿರೋ ಗಾಡಿ ನೋಡಿ. ಏಳುವರೆ ಆದರೂ ಗಾಡಿ ಲೋಡಿಂಗ್ ಮಾಡ್ತಾನೆ ಅವ್ರೆ. ಯಾವಾಗ ಲೋಡ್ ಆಗಲ್ಲಂತೆ, ಮಂತ್ ಎಂಡಲ್ಲಿ ಮಾತ್ರ ಅಂತೆ ಲೋಡ್ ಆಗೋದು ಈ ಕಡೆ. ಅದಕ್ಕೋಸ್ಕರ ಇಷ್ಟು ಲೇಟು. ಇಲ್ಲಿ ಇವಾಗ ಕೊಟ್ಟವ್ರೆ, ಬೆಳಗ್ಗೆ ಹನ್ನೆರಡು ಗಂಟೆ ಲೋಡ್ ಆಗಿದ್ದು ಗಾಡಿ ಇವಾಗ ಕೊಟ್ಟವ್ರೆ ಬಿಲ್ಲು. ಅದು ನಾವು ಹೋಗೋ ರೂಟಲ್ಲಿ ಹೋಗ್ಬಾರ್ದಂತೆ, ಇದು ಅವ್ರು ಹೇಳೋ ರೂಟಲ್ಲಿ ಹೋಗ್ಬೇಕಂತೆ ಗಾಡಿನ. ನೋಡ್ಬೇಕು ಎಷ್ಟೊತ್ತಾಗುತ್ತೆ. ಜೊತೆಲಿ ಬೇರೆ ಎಸ್ಕಾರ್ಟ್ ಬೇರೆ ಬರ್ತಾನೆ. ಫಸ್ಟ್ ಇಲ್ಲಿಂದ ಹೋಗ್ಬಿಟ್ಟು ಏನು ತಿನ್ಬೇಕು, ಹೊಟ್ಟೆ ಬೇರೆ ಫುಲ್ ಹಸಿತೈತೆ. ಲೋಡು ಪೇಪರ್ಗಳು ನೋಡು, ನಮ್ಗೆ ಕೊಟ್ಟಿರೋ ರೋಡು ಅಡ್ರೆಸ್ಸು ನೋಡಿ ಈ ಥರ ಕೊಟ್ಟವನೆ. ಹೆಂಗೆ ನೆಲಮಂಗಲ ಅಥವಾ ಮೈಸೂರು, ಮೈಸೂರು ನೆಲಮಂಗಲ ಹಿಂಗೆ ಕೊಟ್ಟವನೆ. ಬಟ್ ಹೋಗ್ಬೇಕಾದ್ರೆ ರೋಡೇ ಬೇರೆ, ಬಟ್ ಇವ್ರು ಕೊಟ್ಟಿರೋ ರೋಡೇ ಬೇರೆ. ಏನು ಮಾಡೋಕ್ಕಾಗಲ್ಲ, ಇರೋ ಪರಿಸ್ಥಿತಿ ಲೋಡ್ಗಳ ಡಿಮ್ಯಾಂಡಿಂದ ಹೋಗಲೇಬೇಕು. ನೋಡಿದ್ರೆ ದಿಮಾಪುರ್ ಅಂತ ಹೇಳ್ಬಿಟ್ಟು ನಾಗಾಲ್ಯಾಂಡು ಫಸ್ಟ್ ಲೋಡು ಹೋಗ್ತಾರ ಅಂದ್ರೆ ಹೋಗಿದ್ದು. ಇದಕ್ಕೂ ಮುಂಚೆ ನಾಗಾಲ್ಯಾಂಡ್ ಹೋಗಿದ್ದೀನಿ. ಯೂಟ್ಯೂಬ್ ವೀಡಿಯೋಸ್ ಚಾನಲ್ ಇಕ್ಕಿದ್ದಕ್ಕೋಸ್ಕರ ನಾವು ಹೋಗ್ಬೇಕಂದ್ರೆ ಮತ್ತೆ ಈ ಲೋಡ್ ತುಂಬಿರೋದು ನಾನು. ಲೋಡೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬ ನೆಲಮಂಗಲ ಬೈಪಾಸ್ ಹತ್ತದೆ. ಇಲ್ಲಿಂದ ಮುಂದೆ ಹೋಗ್ಬಿಟ್ಟು ಡೀಸೆಲ್ ಅಡಿಸ್ಬೇಕು. ಗಾಡೀಲಿ ಡೀಸೆಲ್ ಕಮ್ಮಿ ಐತೆ, ಇನ್ನು ಅಡ್ವಾನ್ಸ್ ಹಾಕಿಲ್ಲ. ಅಡ್ವಾನ್ಸ್ ಹಾಕಿದ ತಕ್ಷಣ ಮುಂದೆ ಡೀಸೆಲ್ ಅಡಿಸ್ಬೇಕು. ನೆಲಮಂಗಲ ಹತ್ರ ಡೀಸೆಲ್ ಅಡಿಸೋಣ ಅಂತ ಫುಲ್ ಮಾಡ್ಸಂತ ಮೇಲೆ ಬಂಕ್ ಹಾಕಿದೆ. ಬಂಕಲ್ಲಿ ಹಂಗೆ ಆ್ಯಡ್ ಬ್ಲೂ ಕೂಡ ಇಲ್ಲೇ ಐತೆ, ಹಂಗೆ ಆ್ಯಡ್ ಬ್ಲೂ ಕೂಡ ಇಲ್ಲೇ ಫುಲ್ ಮಾಡಿಸ್ಕೊಬೇಕು. ಯಾಕಂದರೆ ಮತ್ತೆ ಇಲ್ಲಿ ಆ್ಯಡ್ ಬ್ಲೂ ಫುಲ್ ಮಾಡಿಸ್ಕೊಂಬಿಟ್ರೆ ಹೋಗೋವರೆಗೂ ಟೆನ್ಷನ್ ಇರಲ್ಲ. ಆ್ಯಡ್ ಬ್ಲೂ ಮೊದಲು ಬಕೆಟಲ್ಲಿ ಹಾಕ್ತಾಯಿದ್ದೆ, ಇವಾಗ ಬ ಪರವಾಗಿಲ್ಲ ಇಂಡಿಯನಲ್ಲಿ ಹಾಕ್ಸ್ತಾ ಇದ್ರಗನ ಒಳ್ಳೆ ಮೈಲೇಜ್ ಬರ್ತಾಯಿದೆ. ಅದಕ್ಕೋಸ್ಕರ ಇಂಡಿಯನಲ್ಲಿ ಹಾಕ್ಸ್ತಾ ಇದ್ದೀನಿ. ನಡುವೆ ಏನಾದ್ರು ಪ್ರಾಬ್ಲಮ್ ಅದೇನು ಮಾಡೋಕ್ಕಾಗಲ್ಲ, ಬಟ್ ಇಂಡಿಯನಿಂದ ಒಳ್ಳೆ ಮೈಲೇಜ್ ಬರ್ತಾಯಿದೆ ನನಗೆ, ಅದಕ್ಕೋಸ್ಕರ ಮಾಡೋಣ ಅಂತ ನೆಲಮಂಗಲ ಟೌನ್ ನಿಲ್ಸಿದ್ರೆ ಅದ್ರಲ್ಲಿ ಎಸ್ಕಾಟ್ ಮುಳುಗವನೆ ಮಲ್ಕೊಂಡೆ ಅಂತ ಹೇಳ್ಬಿಟ್ಟು ನಾವು ಊಟ ಮಾಡೋಣ ಅಂತಂದರೆ ಊಟ ಮಾಡೋದು ಮಾಡಿಲ್ಲ ಅದನ್ನು. ನೈಟ್ ನಮ್ಗೆ ಒಳ್ಳೆ ಇಡ್ಲಿ ಸಿಕ್ತು, ಇಡ್ಲಿ ತಿನ್ಕೊಂಡು ಹೋಗೋಣ ತಟ್ಟೆ ಇಡ್ಲಿ ಅಂತ ಹೇಳ್ಬಿಟ್ಟು ನಿಲ್ಸಿದ್ರೆ ಪರವಾಗಿಲ್ಲ, ಚೆನ್ನಾಗೈತೆ ಇಡ್ಲಿ. ಅದಕ್ಕೋಸ್ಕರ ಎಲ್ಲ ಮಾಡಿದ್ದಾಯಿತು. ಊಟ ಮಾಡ್ಕೊಂಡು ಇಲ್ಲಿಂದ ಬಿಡೋಣ ಬರ್ರಿ, ಯಾಕಂದರೆ ಆಲ್ರೆಡಿ ಲೇಟ್ ಆಗೈತೆ. ಎಷ್ಟು ದೂರ ಆದಷ್ಟು ದೂರ ಓಡಿಸ್ಬಿಟ್ಟು ಆರಾಮ ಮಲ್ಗೋಣ. ರೋಡಲ್ಲಿ ನೋಡೋಣ ಎಷ್ಟಾದ್ರೆ ಅಷ್ಟು ಓಡ್ಸೋಣ. ನೆಲಮಂಗಲದಿಂದ ದಾಬಾಸ್ಪೇಟೆವರೆಗೂ ರೋಡೆಲ್ಲ ಫುಲ್ ಕಿತ್ತಾಕವ್ರೆ. ದಾರದ್ದು ಕೂಡ ಡೈವರ್ಷನ್ಗಳೈತೆ, ಹೆವಿ ಟ್ರಾಫಿಕ್ ಬೇರೆ ಆಗ್ತೈತೆ ನಡುವೆ. ಚೆನ್ನಾಗಿರೋ ರೋಡ್ಗೆಲ್ಲ ಕಿತ್ತಾಕಿ ಏನು ಮಾಡ್ತಾರೋ ಗೊತ್ತಿಲ್ಲ ಇವರು ಡೆಮಾಲೇಷನ್. ಸ್ವಲ್ಪ ದೂರ ರೋಡ್ ಚೆನ್ನಾಗಿದೆ ಕಣ, ಸ್ವಲ್ಪ ದೂರ ರೋಡ್ ಚೆನ್ನಾಗಿರಲ್ಲ. ಯಾಕಂತ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ಚೆನ್ನಾಗಿರೋ ರೋಡ್ಗೆಲ್ಲ ಕಿತ್ತು ಹಾಳು ಮಾಡ್ತಾವ್ರೆ. ಡೆಮಾಲೇಷನ್ ಮಾಡ್ತಾರೆ ಸರಿ, ಅದಕ್ಕೆ ಬಟ್ ಹೋಗೋ ದಾರಿಗಳಿಗಾದ್ರೂ ನೀಟಾಗಿ ಟಾರ್ ಹಾಕೋಣ ಅನ್ನೋದು ಏನಿಲ್ಲ. ಇದ್ದಂಗೆ ಹೋಗ್ತಾ ಇರೋದು ಗಾಡಿಗಳು ಎಷ್ಟು ಹೆವಿ ಗಾಡಿಗಳು ಬರ್ತಾವೆ ಗೊತ್ತಾ, ಅಷ್ಟು ಗಾಡಿಗಳಲ್ಲಿ ಒಂದೊಂದು ಗಾಡಿ ನಿಂತ್ಕೊಂತಂದರೆ ಒಂದು ಕಡೆ ಹತ್ತು ಗಾಡಿ ನಿಂತ್ಕೊಂತೈತೆ. ತುಮಕೂರು ಟೋಲ್ ಹತ್ರ ಬಂದೆ. ತುಮಕೂರು ಟೋಲ್ ಅಂತ ಬಂದಿದ ತಕ್ಷಣ ಫುಲ್ ಜಾಮ್ ಆಗೈತೆ ಗಾಡಿಗಳು. ಹತ್ತು ಕಡೆ ಬರೋ ಗಾಡಿ, ಇಲ್ಲಿ ಹತ್ತು ಕಡೆ ಬರೋ ಗಾಡಿಗಳು ಫುಲ್ ಜಾಮ್ ಆಗೈತೆ. ನಾವು ಜಾಮ್ ಬಂದು ಹತ್ತು ನಿಮಿಷ ಆಯಿತು, ಹತ್ತು ನಿಮಿಷದಿಂದ ಜಾಮಲ್ಲೇ ಇದ್ದೀನಿ.
ತುಮಕೂರಿಂದ ಚಿತ್ರದುರ್ಗ ಹೋಗೋ ರೋಡ್ ಮಾತ್ರ ಟೈಮ್ ಹೋದಂಗೆ ಗೊತ್ತಾಗಲ್ಲ. ಗಾಡಿ ಓಡಿಸ್ತಾ ಇದ್ರೆ ಅದ್ರ ಪಾಡಿಗೆ ಅದು ಹೋಗ್ತಾನೇ ಇರ್ತದೆ, ಗಾಡಿಗಳೇ ಇರಲ್ಲ ಈ ರೋಡಲ್ಲಿ. ಬಟ್ ಆದರೆ ಹೋಗೋದು ಜರ್ನಿ ಆಗೋದೇ ಗೊತ್ತಾಗಲ್ಲ, ಆ ಪಾಟಿ ಜರ್ನಿ ಆಗ್ತದೆ ರೋಡು. ತುಮಕೂರಿಂದ ಚಿತ್ರದುರ್ಗವರೆಗೂ ಟೆನ್ಷನ್ ಇಲ್ಲದೆ ಜರ್ನಿ ಆಗ್ತದೆ ಗಾಡಿ. ಮುಂದೆ ಹಂಗೆ ಹೋಗ್ತಾ ಇದ್ದೆ ತುಮಕೂರು ಬಿಟ್ಟು ತುಮಕೂರು ಬಿಟ್ಟು ಹೋಗ್ತಾ ಇದ್ರೆ ಮುಂದೆ ಜಾಮ್ ಆಗೈತೆ, ಏನಕ್ಕಂತ ಗೊತ್ತಿಲ್ಲ, ಫುಲ್ ಜಾಮ್ ಆಗೈತೆ. ನೋಡ್ಬೇಕು ಏನು ಜಾಮ್ ಆಗಿದೆ ಅಂತ ಮುಂದೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಏನು ಜಾಮ್ ಆಗಿದೆ ಅಂತ ಹೇಳ್ಬಿಟ್ಟು. ಮುಂದೆ ಡೈವರ್ಷನ್ ಇರೋದಕ್ಕೋಸ್ಕರ ಇಷ್ಟು ಜಾಮ್ ಆಗಿರೋದು. ನಾನೇನು ಆಕ್ಸಿಡೆಂಟ್ ಆಗಿದ್ದೆ ಅನ್ಕೊಂಡಿದ್ದೆ, ಬಟ್ ಮುಂದೆ ಡೈವರ್ಷನ್ ಐತೆ, ಡೈವರ್ಷನ್ ಅದಕ್ಕೋಸ್ಕರ ಇಷ್ಟು ಜಾಮ್ ಆಗಿರೋದು. ಅದೇನೋ ಗೊತ್ತಿಲ್ಲ, ಬರ್ತಾರ ಟೋಲ್ಗಳೆಲ್ಲ ಫುಲ್ ಜಾಮ್ ಆಗೈತೆ. ಹಿಂದ್ಗಡೆ ನೆಲಮಂಗಲ ಟೋಲು ಜಾಮು, ತುಮಕೂರು ಟೋಲು ಜಾಮು, ಮುಂದೆ ಬಂದೆ ಇದು ಯಾವುದೋ ಟೋಲ್ ಅಂತ ಗೊತ್ತಿಲ್ಲ, ಬಟ್ ಟೋಲ್ ಇದು ಜಾಮ್ ಕೂಡ ಇದು ಜಾಮ್ ಆಗೈತೆ ಫುಲ್ಲಾಗಿ. ಟೈರ್ ಚೆಕ್ ಮಾಡ್ತಾ ಗಾಡಿ ನಿಲ್ಲಿಸಿದೆ, ಏನು ಸ್ವಲ್ಪ ಹೀಟ್ ಆಗಿಲ್ಲ, ಟೈರ್ ಆರಾಮಾಗೈತೆ. ಯಾಕಂದರೆ ಇಳಿದಾಗ ಎಕ್ದಾಗ ಟೈರ್ ಚೆಕ್ ಮಾಡ್ಕೊಂಡು ಏನಪ್ಪ ಉಪಯೋಗ ಅಂದರೆ, ಪಂಚರ್ ಗಿಂಚರ್ ಆಗಿದೆ ಆಟೋಮೆಟಿಕ್ ಗೊತ್ತಾಗುತ್ತೆ. ಒಂದು ಸೈಡ್ ಮಾತ್ರ ಟೈರ್ ಬಿಲ್ಡ್ ಐತೆ, ನೆಕ್ಸ್ಟ್ ಉಲ್ಟಾ ಮಾಡಬೇಕು. ಹಗ್ಗ ಕೂಡ ಏನು ಲೂಸ್ ಆಗಿಲ್ಲ. ಹೊಸಪೇಟೆ ಬಂದು ನನಗೆ ಇನ್ನೊಂದು ನೂರ ಮೂವತ್ತು ನಾಲ್ಕು ಕಿಲೋಮೀಟ್ರ್ ಐತೆ, ಮುಂಬೈ ಏಳ್ನೂರ ತೊಂಬತ್ತು. ಈಗ ನಾವು ಬಂದು ಚಿತ್ರದುರ್ಗ ಹತ್ರ ಇದ್ದೀರಿ, ಚಿತ್ರದುರ್ಗ ಔಟ್ರಿಂಗ್ ರೋಡಲ್ಲಿ. ಸೀದಾ ಹೋದರೆ ಹುಬ್ಳಿ ಕಡೆ ಹೋಗುತ್ತೆ, ನಾವು ಇಲ್ಲಿ ಲೆಫ್ಟ್ ಇಳ್ಕೊಂಡು ಹೋಗ್ಬೇಕು, ಹೊಸಪೇಟೆ ಮೇಲೆ ಹೋಗ್ಬೇಕು ನಾವು, ಹೊಸಪೇಟೆ ಬಿಜಾಪುರ ಸೈಡು. ನಾವು ಇಲ್ಲಿ ಲೆಫ್ಟ್ ತೊಗೊಂಡು ಹೋಗ್ಬೇಕು, ಇಲ್ಲಿಂದ ಸೀದಾ ಒಂದೇ ರೋಡ್ ಲೆಫ್ಟ್ ತೊಗೊಂಡು ಹಿಡಿದ್ರೆ ಮೇಲೆ. ಟೈಮ್ ಬಂದು ಒಂದು ಗಂಟೆ ಆಗ್ತೈತೆ. ಬಟ್ ಈ ರೋಡಲ್ಲಿ ಹೋಗ್ತಾ ಇದ್ರೆ ನಾವು ಹಿಂದೆ ಮುಂದೆ ಒಂದು ಗಾಡಿ ಕೂಡ ಇಲ್ಲ ಹೈವೇಯಲ್ಲಿ. ಯಾಕಂದರೆ ಟೈಮು ಈ ರೋಡಲ್ಲಿ ಜಾಸ್ತಿ ಟ್ರಾವೆಲ್ ಮಾಡೋದು ಕಮ್ಮಿ, ನೈಟ್ ಟೈಮು ನೈಟ್ ಜರ್ನಿ ಮಾಡೋದು. ಎಲ್ಲ ಒಂದು ಗಂಟೆ ಆಗಿದ ತಕ್ಷಣ ಸೈಡಿಗೆ ಮಲಗಿಬಿಡ್ತಾರೆ. ಕಾಫಿ ಕೊಡೋಣ ಅಂತ ಹೇಳ್ಬಿಟ್ಟು ಇಳಕಲ್ ಟೋಲ್ ಹತ್ರ ಹಾಕ್ದೆ. ಎಕ್ಸೈಸ್ ಡಿಪಾರ್ಟ್ಮೆಂಟ್ ಆತನು ಕಾಫಿ ಕುಡಿಬೇಕು ಸೈಡ್ಗೆ ಹಾಕು ಅಂತ ಸೈಡ್ಗೆ ಹಾಕ್ಬಿಟ್ಟು ಟೈರ್ ಚೆಕ್ ಮಾಡಿಕೊಂಡು ಏನು ಟೈರ್ ಹೀಟೇ ಬಂದಿಲ್ಲ, ಆ ಪಾರ್ಟಿ ಬಂದಿದೆ. ಏನು ಆರಾಮಾಗಿ ಆಡ್ಕೊಂಡು ಹೋಗ್ತಾ ಇರೋದು. ಬೇಜಾನ್ ಟೈಮ್ ಐತೆ ಅದರಿಂದ.
ಈ ರೋಡ್ ರೋಡ್ ಕಾಮಗಾರಿ ನಡೀತಾ ಐತೆ. ಈ ಸ್ಟೇಟಲ್ಲಿ ಯಾವ ಕಡೆ ಹೋದರೂ ಕೂಡ, ಯಾವ ಸ್ಟೇಟಲ್ಲಿ ಹೋದರೂ ರೋಡ್ ಕಾಮಗಾರಿ ಮಾತ್ರ ನಡೀತಾನೆ ಇರ್ತದೆ. ಏನು ಬಿಜಾಪುರ ಅಮ್ಮಮ್ಮ ಅಂದ್ರೆ ನೂರಿಪ್ಪತ್ತು ನೂರ ಮೂವತ್ತು ಕಿಲೋಮೀಟ್ರ್ ಇರಬೇಕು. ದಾರಿ ಉದ್ದಕ್ಕೆ ಹಳ್ಳಕ್ಕೆ ಬಿದ್ದೋಗೈತೆ ರೋಡು. ಈ ಹಳ್ಳ ತಪ್ಪಿಸಿದ್ರೆ ಆ ಹಳ್ಳಕ್ಕೆ ಬೀಳ್ತದೆ, ಆ ಹಳ್ಳ ತಪ್ಪಿಸಿ ಈ ಹಳ್ಳಕ್ಕೆ ಬೀಳ್ತದೆ, ಆ ಪಾಟ ಐತೆ ರೋಡು. ಟೈಮ್ ಬಂದು ಹನ್ನೊಂದು ಗಂಟೆ. ಹನ್ನೊಂದು ಗಂಟೆಗೆ ನಾಷ್ಟ ಮಾಡೋಣ ಅಂತ ಹೇಳ್ಬಿಟ್ಟು ಸರಿ ಹಾಕಿದ್ರಿ ಎಲ್ಲಿ ಬಿಜಾಪುರ ಹತ್ರ. ನೈಟಲ್ಲಿ ನಿದ್ದೆ ಬೇರೆ ಇಲ್ಲ, ಏನು ಮಾಡೋದು, ಅದಕ್ಕೆ ನಾಷ್ಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಪ್ ಮಾಡೋಕು. ಅದೇನು ಟೈಮು ಏನೋ ಗೊತ್ತಿಲ್ಲ, ರಾತ್ರಿ ಕೂಡ ಫುಲ್ ಟೋಲ್ ಗೇಟ್ಗಳು ಫುಲ್ ಜಾಮು. ಮತ್ತು ನೋಡಿ ಬಿಜಾಪುರ ಹತ್ರ ಬಂದು ಬಿಜಾಪುರ ಟೋಲ್ ಕೂಡ ಮತ್ತೆ ಜಾಮು. ರಾತ್ರಿ ಬಂದು ನೆಲಮಂಗಲ ಫುಲ್ ಮಾಡಿಸಿದೆ. ಮತ್ತು ಈಗ ಜಲ್ಕಿ ಬಾಟಲ್ ಫುಲ್ ಮಾಡಿಸ್ಕೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ನಮ್ಮ ಕರ್ನಾಟಕ ಅಲ್ಲ ಡೀಸೆಲ್ ರೇಟ್ ಕಮ್ಮಿ ಅಂತ ಹೇಳ್ಬಿಟ್ಟು ಅದಕ್ಕೆ ಇಲ್ಲಿ ಫುಲ್ ಮಾಡಿಸ್ಕೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫುಲ್ ಮಾಡಿಸ್ಕೊಂಬಿಟ್ರೆ ಮತ್ತೆ ನೋಡೋಣ ಎಲ್ಲಿ ಫುಲ್ ಆಗುತ್ತೆ, ಮತ್ತೆ ನೋಡ್ಬೇಕು ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾನು ಬಂದು ಎಕ್ಸೈಸ್ ಆಫೀಸಲ್ಲಿ ಕುತ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ಪಾಸ್ ಮಾಡ್ಬೇಕು ಇವರು, ಎಕ್ಸೈಸ್ ಅವ್ರು ಪಾಸ್ ಮಾಡಿದ್ರೆ ಮಾತ್ರ ಆ ಕಡೆಗೆ ಮಹಾರಾಷ್ಟ್ರ ಎಂಟ್ರಿ ಆಗೋದು, ಅದಕ್ಕೋಸ್ಕರ. ಬಾರ್ಡ್ರಲ್ಲಿ ನೋಡಿ ಈ ಸೀಲ್ಗೋಸ್ಕರ ಚೆಕ್ ಪೋಸ್ಟು ಬೆಳಗ್ಗೆ ಬಂದಿದ್ದು ಹನ್ನೆರಡು ಗಂಟೆಗೆ, ಟೈಮ್ ಬಂದು ಎರಡೂವರೆ. ಬಟ್ ಇನ್ನೊಂದೇನಪ್ಪ ಹೇಳೋದಂದರೆ, ಜಲ್ಕಿ ಬಾಟಲ್ ಯಾವುದೇ ಕಾರಣಕ್ಕೂ ಹೊಡ್ಕೊಂಡು ಹೋಗೋ ಗಾಡಿ ನಿಲ್ಲಿಸ್ಬಿಟ್ಟು ಏನೋ ಅವ್ರು ಕೊಟ್ಬಿಟ್ಟು ಹೋಗೋದು ಹೋಗ್ರಿ, ಯಾಕಂದರೆ ಈ ಗಾಡಿಗೆ ಹಿಂದೆ ಬರ್ತಾರೆ. ಆವಾಗ ನೋಡಿ ಒಂದು ಗಾಡಿ ಹೊಡ್ಕೊಂಡು ಹೋದ್ರೆ ನಾವು ಹಿಡ್ಕೊಂಡು ಮತ್ತೆ ಒಳಗಡೆ ಹಾಕ್ಸ್ತವ್ರೆ. ಜಲ್ಕಿ ಬ್ಯಾಡ್ರಲ್ಲಿ ಯಾವುದೇ ಕಾರಣಕ್ಕೆ ಗಾಡಿ ಹೊಡ್ಕೊ ಗಾಡಿ ಹೊಡ್ಕೊಂಡು ಹೋಗ್ಬೇಡ್ರಿ. ಯಾಕಂದರೆ ನಿಲ್ಲಿಸ್ಬಿಟ್ಟು ಅವ್ರಿಗೆ ನೂರು ರೂಪಾಯಿ ಬಿಸಾಕ್ಬಿಟ್ಟು ಹೋಗ್ಬಿಟ್ರೆ ಒಳ್ಳೇದು. ಯಾಕಂದರೆ ಅವರು ಗಾಡಿ ನಂಬರ್ ಸಮೇತ ನೋಟ್ ಮಾಡ್ತಾರೆ. ನೋಡಿ ಇವಾಗ ಒಂದು ಗಾಡಿ ಹೊಡ್ಕೊಂಡು ಹೋದ ಮತ್ತು ಅವ್ನು ಹೋಗಿ ನಿಲ್ಲಿಸ್ಬಿಟ್ಟು ಮತ್ತೆ ಊಟನ ಹಾಕೊಂಡು ಕರ್ಕೊಂಬರ್ತಾವ್ರೆ. ಅದಕ್ಕೆ ಹೋಗೋದು ನೂರು ರೂಪಾಯಿ ನಿಲ್ಲಿಸ್ಬಿಟ್ಟು ಅವ್ರಿಗೆ ಏನಾದ್ರು ಕೊಟ್ಬಿಟ್ಟು ಹೊರ್ಟೋಗ್ರೆ, ಸುಮ್ಮನೆ ರಿಸ್ಕ್ ತಗೊಂಡು ಯಾಕೆ. ಡಿಪಾರ್ಟ್ಮೆಂಟ್ ಆಫೀಸು ಬೆಳಗ್ಗೆ ಹನ್ನೆರಡು ಗಂಟೆ ಗಾಡೀಲಿ ಹಾಕಿದ್ದವರು ಹಾಕಿದವರು ಇವಾಗ ಬಿಲ್ಟಿ ಕೊಟ್ಟರು. ಬಿಲ್ಟಿ ಕೊಟ್ಟರು, ಇನ್ನು ಆ ಗಾಡಿಗೆ ಇನ್ನೂ ಬಿಲ್ಟಿ ಕೊಟ್ಟಿಲ್ಲ, ಹಿಂದ್ಗಡೆ ಗಾಡಿ ಇನ್ನೂ ಬಿಲ್ಟಿ ಕೊಟ್ಟಿಲ್ಲ. ಕೊಡೋದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. Welcome to Maharashtra. Maharashtra enter ಆಗಿದ್ದೀರಿ ಇವಾಗ. ಗಾಡಿಗೆ ಪೊಲ್ಯೂಷನ್ ಇಲ್ಲ ಅಂತ ಹೇಳ್ಬಿಟ್ಟು, ಗಾಡಿಗೆ ಪೊಲ್ಯೂಷನ್ ಮಾಡ್ಸೋ ಅಂತ ಹೇಳ್ಬಿಟ್ಟು ಇಲ್ಲಿ ಅಂಗಡಿ ಹತ್ರ ನಿಲ್ಸ್ಕೊಂಡು ಹಂಗೆ ಜೆರಾಕ್ಸ್ಗಳು ಬೇಕಂತ ಹೇಳಿದ್ರು. ಹಂಗೆ ಜೆರಾಕ್ಸ್ ಎಲ್ಲ ಮಾಡಿಸ್ಕೊಂಡು ಹಂಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಹಾಕಿ ಇಲ್ಲೇ ಜೆರಾಕ್ಸ್ ಎಲ್ಲ ಮಾಡಿಸ್ಕೊತಾ ಇದ್ದೀನಿ.
ಜ್ಯೂಸ್ ಕೂಡ ಅಂತ ಸೈಡ್ ಹಾಕಿದ್ದೆ ಗಾಡಿನ. ಇಲ್ಲಿ ಬಂದು ಆ ಗಾಡಿಗಳವರು ನಾನು ಹಿಂದೆ ಮಾಡಿಸ್ಕೊಂತಂದ್ರೆ ಅವ್ರು ಮುಂದೆ ಬಂದು ಮಾಡಿಸ್ಕೊಂತಾರೆ. ನನಗೆ ಹೇಳ್ತಾರೆ ಹಿಂಗೆ ಮಾಡಿಸ್ಕೊಂಬ ಅಂತೇಳಿ. ಈ ಜೆರಾಕ್ಸ್ಗಳು ನಾನು ಆಲ್ರೆಡಿ ಮಾಡಿಸಿಕೊಂಡಿದ್ದೀನಿ ಬರಪ್ಪ ಅಂದೆ. ಇಲ್ಲಿ ಓಡ್ದು ಹಿಂಸೆ. ಅಲ್ಲಿಂದ ಬಂದು ಕರ್ನಾಟಕ ಬಾರ್ಡರ್ ಪಾಸ್ ಮಾಡ್ಕೊಂಬಂದ್ರೆ ಮಹಾರಾಷ್ಟ್ರ ಬಂದು ಮಹಾರಾಷ್ಟ್ರಲ್ಲಿ ಮತ್ತೇನು ಪರ್ಮಿಟ್ ಹಾಕ್ಬೇಕಂತೆ. ಬಂದು ಬೆಳಗ್ಗೆನಿಂದ ಒಂದು ದಿನ ಪೂರ್ತಿ ಬರೀ ಪರ್ಮಿಟ್ಗಳಿಂದ ಓಡಾಡೋದೇ ಸಾಕಾಗಿತ್ತು. ಇವಾಗ ಬಾ ಬಾರ್ಡರ್ ಬಂದಿದ್ದೀನಿ, ಮಹಾರಾಷ್ಟ್ರ ಬಾರ್ಡ್ರು. ಆಗ ಇಲ್ಲಿ ಸೈಡ್ ಹಾಕಿ ನಮ್ಮ ಒಂದು ಕಲ್ಲಲ್ಲಿ ಕೀಳ್ತಾನೆ ಕೇರಳಲ್ಲಿ. ಪರ್ಮಿಟ್ಗಳು ಅಲ್ಲಿ ಕೊಟ್ಟರೆ ಒಂದು ಎರಡು ಮೂರು ಅವರ್ ಇಲ್ಲೇ ಮಲಗಿ ಮತ್ತೆ ಬಿಡೋಣ. ವೀಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಇದೇ ಥರ. ಈ.